ಅಣ್ಣಾರ, ಎಷ್ಟು ಕುರಿ ಕಳವಾಗ್ಯಾವ್ರಿ?
ಎರಡು
ಎರಡು. ಎಷ್ಟೊತ್ತಿಗೆ ಆಗ್ಯಾವ್ರಿ ಕಳವು?
ರಾತ್ರಿ ಆಗ್ಯಾವ್ರಿ. ರಾತ್ರಿ ಆಗ್ಯಾವ, ಒಂದು ಮೂರು ಮೂರುವರೆ ಸುಮಾರು ಆಗಿರ್ಬೋದು. ಬೆಳಿಗ್ಗೆ ನೋಡಿದ್ವಿ, ಅಂಡಿ ಹೊಡೆದು ತಕ್ಕೊಂಡಿದ್ವಿ.
ಹ್ಞೂ. ಯಾರ ಮೇಲೆ ಅನುಮಾನ ಪನುಮಾನ ಐತೇನ್ರಿ ಇದ್ರ ಮೇಲೆ?
ಆಮೇಲೆ ಈಗ ಅದು ಹೊಡೆದು ನೋಡಿದ್ರೆ ಯಾರೋ ನಮ್ಮೂರು ಸಪೋರ್ಟು ಇರ್ಬೋದು, ಬೇಲೂರು ಐತೆ ಅಂತ ನನ್ನ ಅನಿಸಿಕೆ.
ಹಾಂ.
ಐತೆ ಬಿಟ್ಟೈತೋ ಗೊತ್ತಿಲ್ಲ. ಅದು ದಾರಿ ಇದು ಅన్ని ಇದಕ್ಕೂ ಹಿಂದೆ ಭಾಳ ಆಗ್ಯಾವ ಕುರಿ. ಮತ್ತು ಇಲ್ಲಿ ಒಂದು ಈಗ ಒಂದು ಎರಡು ವರ್ಷದಿಂದ ಆಗ್ಯಾವ. ಇಲ್ಲಿ ಭಾಳ ಆಗ್ಯಾವ, ಒಂದು ನಾಲ್ಕೈದು ಸಲ ಆತ ಹಾಕತ್ತೆ.
ಹ್ಞೂ.
ನಾವು ಭಾಳ ಪ್ರಯತ್ನ ಪಟ್ಟು ಸಿಕ್ಕಿಲ್ಲ.
ಪೊಲೀಸರು ಕಂಪ್ಲೇಂಟ್ ಏನಾರ ಕೊಟ್ಟರು?
ಆಗೈತೆ, ನಾನು ಕೊಟ್ಟಿದ್ದೆ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಅಲ್ಲಿ ಸಿ ಸಿ ಕ್ಯಾಮ್ರಾ ಐತಿ, ಅದು ಇಲ್ಲಿ ಕವರೇಜ್ ಆಗ್ತೈತಿ ಅನ್ನೋದಾದ್ರೆ ಅವ್ರು ಗೊತ್ತಾಗ್ತಾರೆ ಯಾರು ಅಂತ ಹೇಳಿ.
ಇದು ಭಾಳ ದಿನ ಆಗಿಲ್ಲ ರೀ, ಇದು ಕಳವು ಇದು ಒಂದು ವರ್ಷ ಆಗಿಲ್ಲ ಇನ್ನೂ ಹಾಕಿ ಸಿ ಸಿ ಕ್ಯಾಮ್ರಾ
ಹಾಂ. ಯಾರು ಡಿಪಾರ್ಟ್ಮೆಂಟಿಂದ ಹಾಕ್ಯಾರ ಏನು?
ಡಿಪಾರ್ಟ್ಮೆಂಟಿಂದ ಹಾಕಿ.
ಹಾಂ ಹಾಂ
ಅದೇ ನಮ್ಮ ಕುರಿಗೆ ಒಂದು ಕಳವಾದಾಗ ನಾನು ಪೊಲೀಸ್ಗೆ ಇದು ಮಾಡಿದ್ದೆ ನಾನು, ನೀವು ಸಿ ಸಿ ಕ್ಯಾಮ್ರಾ ಹಾಕ್ಬೇಕು ಎರಡು ಅಂತ ಹಾಕ್ರಿ ಅಂದೆ.
ಹಾಂ ಹಾಂ ಹಾಂ
ಅವರು ಒಂದು ತಂದು ಹಾಕಿದ್ರು.
ಹಾಂ ಹಾಂ.
ಹಾಕಿಂದ ಮತ್ತೇನು ಆಗಿದ್ದಿಲ್ಲ, ಇದು ಫಸ್ಟ್ ಮತ್ತೆ ಆಗಿದೆ.
ಹೌದೇನು ರೀ? ಹೆಸ್ರೇನು ರೀ ನಿಮ್ಮದು?
ನಮ್ಮ ಹೆಸರು ಮಾಲ್ತಿ ಸಾಲಿ ಅಂತಂದ್ರೆ, ನಾವು ಗೋರಾಪುರದವ್ರು.
ಹಾಂ
ಇಲ್ಲೇ ಕುರಿ ಕಟ್ಟಿದ್ವಿ ರೀ ಎರಡು.
ಹಾಂ
ರಾತ್ರಿ ಹತ್ತು ಗಂಟೆಗೆ ಕದ ಹಾಕ್ಯಂಡು ಒಳಗೆ ಮಕ್ಕಂಡ್ವಿ. ನಮ್ಮ ಅಪ್ಪಾರು ಒಂದು ಗಂಟೆಗೆ ಎದ್ದು ನೋಡ್ಯಾರ, ಇದು ಕುರಿ ಬಾಗಿಲಿತ್ತು. ಆ ಬಳಿಕ ನಾನು ನಾಲ್ಕೂವರೆ ಐದು ಗಂಟೆಗೆ ಎದ್ದೆ, ಅವಾಗ ಕುರಿ ಇದ್ದಿದ್ದಿಲ್ಲ, ಗೋಡೆ ಹೊಡೆದಾರ, ಕುರಿ ಕುಳ ಮಾಡ್ಕೊಂಡು ಹೋಗ್ಯಾರ.
ಹಾಂ ಹಾಂ. ಕಂಪ್ಲೇಂಟ್ ಎಲ್ಲ ಕೊಟ್ಟಿರಿ ಈಗ?
ಕಂಪ್ಲೇಂಟ್ ಕೊಟ್ಟು ಬಂದವ್ರಿ.
ಹಾಂ ಹಾಂ. ಎಷ್ಟು ಗಂಟೆಗೆ ನೋಡಿರಿ ನೀವು ಬೆಳಗ್ಗೆ ಕುರಿ?
ನಾನು ಐದು ಗಂಟೆ ಐದುವರೆ ಆಗಿತ್ತು ರೀ ಎದ್ದಾಗ.
ಐದು ಗಂಟೆ ಐದುವರೆಗೆ ಕುರಿ ಇರಲಿಲ್ಲ.
ಇಲ್ಲ ಕುರಿ ಇಲ್ಲ ರೀ.
ಹಾಂ ಹಾಂ. ಮತ್ತು ಎಷ್ಟು ಜನ ಇರ್ತೀವಿ ನೀವು ಮನ್ಯಾಗ?
ನಾವು ಮನ್ಯಾಗ ಒಂದು ಏಳೆಂಟು ಮಂದಿ ಅದಾವ್ರಿ.
ಎಂಟು ಮಂದಿ. ಎಷ್ಟು ತಿಂಗಳಾಗಿತ್ತು ರೀ ಕುರಿಗೆ ಇದು?
ಕುರಿ ತಂದು ನಾಲ್ಕು ತಿಂಗಳು ಹತ್ತಿರ ತಂದು, ನಾಲ್ಕು ತಿಂಗಳ ಮೀಸೀವಿ, ಮೀಸಿದ್ದು ಕುಳ ಮಾಡ್ಕೊಂಡು ಹೋಗ್ಯಾರ.
ನಾಲ್ಕು ತಿಂಗಳು. ಹಾಂ ಹಾಂ. ಸಾ
ಅಕ್ಕಪಕ್ಕ ಎಲ್ಲ ಬರ್ಬೇಕು ನೋಡ್ರಿ. ಚಾನಲ್ ಚಾನಲ್ ಟಿ ವಿ ಚಾನಲ್ ಅದ್ರೊಳಗೆ ಹಾಕಿ ತಡದಲ್ಲ.
ಇರ್ರಿ ಇರ್ರಿ, ಏನು ತೊಂದ್ರೆ ಇಲ್ಲ, ಇರ್ರಿ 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 ಇರ್ರಿ, ಏನಾಗಲ್ಲ.
ನೀರು ಬರಲ್ಲ.
ಸಿ ಸಿ ಕ್ಯಾಮ್ರಾ ಅದು ಬರ್ತೈತಲ್ಲ ನಿಮ್ಗೆ, ನಿಮ್ಗೆ ಈಗ ಕಾಣ್ತೈತಿ ಒಟ್ಟು. ಪೊಲೀಸ್ರು ಏನದ ಬಂದು.